ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.
ನಿಮ್ಮ ಹೆಸರು ಹೇಳಿ.
ಸರ್, ನನ್ನ ಹೆಸರು Meenakshi Pundalik Davane sir. Political science department gold medal ತಗೊಂಡಿದ್ದು ತುಂಬಾ ಖುಷಿ ಆಗ್ತಾ ಇದೆ ಸರ್.
ಯಾವ ಊರು?
ನಮ್ಮ ಅಪ್ಪ ಅಮ್ಮ ಕೂಲಿ ಕೆಲಸನೇ ಮಾಡ್ತಾರೆ. ಕೂಲಿ ಕೆಲಸ ಮಾಡಿ ನಮ್ಮ 5 ಜನರನ್ನು ಸಾಕಿದ್ರು. ನಾನು ಮೂರನೇವಳು. ಅವರೆಲ್ಲರೂ ಇಂಜಿನಿಯರಿಂಗು, BA, M.Ed, ಆಮೇಲೆ ಅಕ್ಕ ಗೌರ್ಮೆಂಟ್ ಜಾಬ್ ಇದ್ದಾರೆ, ಅಣ್ಣ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾರೆ ಸರ್. ಎಲ್ಲ ಕೂಲಿ ಕೆಲಸ ಮೇಲೆ ಮಾಡಿ ನಮ್ಮನ್ನ ಸಾಕಾಕಿ ಇಷ್ಟೆಲ್ಲ ಬೆಳೆಸಿದ್ರಲ್ಲ, ಓದಿಸಿ ನಮಗೆ ಒಂದು ಸೆಟಲ್ಮೆಂಟ್ ಅಂತ ಕೊಟ್ಟಿದ್ದಾರೆ ಲೈಫ್, ತುಂಬಾ ಖುಷಿ ಆಗತ್ತೆ ಸರ್.
ಯಾವ ಊರು?
ನಮ್ದು ಚಿಕ್ಕೋಡಿ ತಾಲೂಕಾ ಕುಟಾಳಿ ಅಂತ ಸರ್.
ಎಷ್ಟು ಅವರ್?
ಸರ್, ನಾನು 6ರಿಂದ 7 ಅವರ್ ಓದ್ತಾ ಇದ್ದೆ. ಹಾಸ್ಟೆಲ್ ಜರ್ನಿ ಅಂದಮೇಲೆ ಸ್ವಲ್ಪ ಟೈಮ್ ಸಿಗ್ತೈತೆ ಸರ್ ಓದೋಕ್ಕೆ.
ನಿಮ್ದು ಇಲ್ಲೇ PG?
ಹಾಂ, ರಾಣಿ ಚೆನ್ನಮ್ಮ ಕ್ಯಾಂಪಸಲ್ಲಿನೇ ಓದಿದ್ದು ಸರ್.
ಈಗಿನ ಕಾಲದಲ್ಲಿ, ಈಗಿನ ಯುಗದಲ್ಲಿ ವೃದ್ಧಾಶ್ರಮಗಳು ಯಾಕೆ ಬೆಳೀತಾ ಇದ್ದಾವೆ ಅನ್ನೋದಕ್ಕೆ ಕಾರಣ ದುರಂತ ಉದಾಹರಣೆ ಇವತ್ತಿನ ದಿವಸ ನಮ್ಮ ಈ ಗೋಪಾಲ್ ಜಿನಗೌಡ ವೃದ್ಧಾಶ್ರಮದಲ್ಲಿ ಒಬ್ಬರು ಬಾಳವ ಅಜ್ಜಿ ಒಬ್ಬರ ಮೊನ್ನೆ ಅವ್ರ ಮಗ KSRTCಯಲ್ಲಿ ನೌಕರಿ ಇದ್ದಾರೆ. ಆದರೂ ಅವ್ರನ್ನ ಸರಿಯಾಗಿ ಅವರು ಅವ್ರ ಮಗ ಮತ್ತು ಸೊಸೆ ನೋಡ್ದಿದ್ದಕ್ಕೆ ಬೇರೆಯವರು ಅಂದ್ರೆ ಅವ್ರ ರಿಲೇಷನ್ದವ್ರು ತಂದು ನಮ್ಮ ವೃದ್ಧಾಶ್ರಮದಲ್ಲಿ ಅವ್ರನ್ನ ದಾಖಲೆ ಮಾಡಿದರು. ಆ್ಯಕ್ಚುಲಿ ಈ ಒಂದು ಸಂದರ್ಭದೊಳಗೆ ನಾ ಹೇಳೋದಿಷ್ಟ, ತಾಯಂದಿರು ನಮ್ಮನ್ನು ಚಿಕ್ಕಂದಿಂತ ಹಿಡಿದು ದೊಡ್ಡವ್ರನ್ನ ಮಾಡೋ ಮಟ್ಟ ಎಷ್ಟು ಕಷ್ಟಪಟ್ಟಿರ್ತಾರೋ ಅವ್ರ ಮುಪ್ಪಿನ ಕಾಲದೊಳಗೆ ನಾವು ಅವ್ರನ್ನ ನೋಡ್ಬೇಕಾದಂಥ ಪರಿಸ್ಥಿತಿ ಬೇಕಾಗ್ತೈತೆ. ಆದ್ರೆ ಈಗ ಇವ್ರು ಮಾಡಿರೋದು ಒಂದು ದುರಾಘಟನೆ. ಅದಕ್ಕೆ ಹಿಂಗೆ ಮುಂದೆ ಆಗಬಾರ್ದು. ವೃದ್ಧಾಶ್ರಮಕ್ಕೆ ದಯವಿಟ್ಟು ತಂದೆ ತಾಯಿಯವ್ರನ್ನ ಸೇರಿಸ್ಬಾರ್ದು. ನಾವು ವೃದ್ಧಾಶ್ರಮ ಕಟ್ಟಿರೋ ಉದ್ದೇಶ ಯಾರಿಗೆ ಹೆಣ್ಣು ಮಕ್ಕಳು ಇರ್ತಾರೋ ಮದುವೆಯಾಗಿ ಹೋದ ಮೇಲೆ ಅವ್ರ ತಂದೆ ತಾಯಿನ ಯಾರು ನೋಡೋದಿಲ್ಲ ಅಂಥವ್ರಿಗೆ ಕೊಡ್ಬೇಕಂತ ಹೇಳಿ ನಾವು ವೃದ್ಧಾಶ್ರಮ ಅಂದ್ರೆ ನಮ್ಮ ಗೋಪಾಲ್ ಜಿನಗೌಡ ಅವ್ರದ್ದು ಒಂದು ಕನಸು. ಅವ್ರ ಮುಂಬೈಯು ದೊಡ್ಡ ದೊಡ್ಡ ಸಿಟಿ ಒಳಗೆ ಅಡ್ಡಾಡಿ ಬಂದಾಗ ಭಾಳ ಜನರ ತ್ರಾಸು ನೋಡ್ಕೊಂಡು ನಾನು ಒಂದು ವೃದ್ಧಾಶ್ರಮ ಕಟ್ಟಬೇಕು. ಆದ್ರೆ ಕಂಡೀಷನ್ ನಮ್ಮದು ಹಿಂಗಿಲ್ಲ, ಯಾರಿಗೆ ಹೆಣ್ಣು ಮಕ್ಕಳು ಅದಾರೋ ಅವ್ರನ್ನ ಮಾತ್ರ ನಾವು ವೃದ್ಧಾಶ್ರಮದೊಳಗೆ ಸೇರಿಸ್ಕೊಂಡು ಅನ್ನೋ ಉದ್ದೇಶಲೇ ಮಾಡಿದರು. ಅನಿವಾರ್ಯವಾಗಿ ಮೊನ್ನೆ ಈ ಅಜ್ಜಿ ಪಾಪ ದಿವಸ ಎಲ್ಲ ಎಲ್ಲೆಲ್ಲೋ ಅಡ್ಡಾಡಿ ಲಾಸ್ಟಿಗೆ ಸಾಯಂಕಾಲ ನಮ್ಮ ಫ್ರೆಂಡ್ಸ್ ನನಗೆ ಫೋನ್ ಮಾಡಿರು, ಒಬ್ರು ಅಜ್ಜಿಗೆ ಪಾಪ ಒಟ್ಟ ಎಲ್ಲೂ ಜಾಗ ಸಿಗವತ್ತು, ನಿಮ್ಮ ಆಶ್ರಮದೊಳಗೆ ಅವರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳಿದಾಗ ನಮ್ದು.
सांगली जिल्ह्यातल्या जत, शिराळा, मिरज आणि सांगली या 4 विधानसभेच्या जे भारतीय जनता पार्टीचे जे निवडणूक अभ्यर्थी होते ते सगळे निवडून आले आहेत. एकूण आम्ही जिल्ह्यामध्ये 5 विधानसभा लढवत होतो, तर पलूस कडेगाव एक सोडून बाकी जे 5मध्ये 4 आमच्या सीटा आलेत. त्यासाठी आम्ही सांगलीच्या या चारही मतदारसंघातले मतदारांना मी धन्यवाद देतो. आणि या ह्याच्यामध्ये प्रत्येक मतदारसंघाला एक प्रभारी म्हणून आम्ही नेमलं होतं, आमचे बेळगाव जिल्ह्यातले, बेळगाव तालुक्यातले. तर त्यांनीसुद्धा प्रामाणिकपणे एक महिना तिथं काम करून या विजयामध्ये आपल्या या भागातील नेत्यांचंसुद्धा योगदान आहे. आणि येणाऱ्या काळामध्ये तिथल्या लोकांचं जे समस्या आहे ते निवारण करण्यासाठी सगळे चारही आमदार कार्यरत राहतील असं आम्ही आशा बाळगतो. आणि तिथल्या कार्यकर्त्यांना आणि तिथल्या मतदारांना अभिनंदन आणि धन्यवाद.
2 ವರ್ಷ ಆಗಕ್ಕೆ ಬಂತು. ನಿಗಮ ಮಂಡಳಿ ಯಾಕೋ ಸಾಕಷ್ಟು ಜನ ಬೆಂಬಲಿಗರು ಪಕ್ಷಕ್ಕಾಗಿ ಉಳಿದವರ.
ಇದಾರೆ, ನಾವೇ ಕಮಿಟಿಯಲ್ಲಿ ಮಾಡ್ತಾ ಇದೀವಿ, ಮಾಡೋಣ.
ಖಾತ್ರಿ ಅವ್ರಿಗೆ ಹೆಂಗ್ ಸೊ ಹಂಗೆ
ಅಧಿವೇಶನ ಆದ್ಮೇಲೆ ಮಾಡ್ತೀವಿ, ಮೋಸ್ಟ್ಲಿ ಅಧಿವೇಶನ ಆದ್ಮೇಲೆ ಮಾಡ್ಕೊಡ್ತೀವಿ ಎಲ್ಲರಿಗೂ. ನಿಗಮ ಮಂಡಳಿಗೆ ಎಲ್ಲರಿಗೂ ಮೆಂಬರ್ಶಿಪ್ ಮಾಡ್ತೀವಿ.
ಸಾಕಷ್ಟು ಜನ ಪಕ್ಷಕ್ಕಾಗಿ ದುಡಿದವ್ರು ಇದ್ದಾರೆ.
ಇದಾರೆ, ಎಲ್ಲರೂ ಇದಾರೆ, ಸುಮಾರು ಜನ ಅದಾರೆ. ಎಲ್ಲರೂ ಕೊಡ್ಲಿಕ್ಕೆ ಆಗಲ್ಲ, 1,000 ಜನಕ್ಕೆ ಕೊಡ್ತಾ ಇದ್ದಾರೆ, 1000.
ಲೋಕಸಭೆ ಚುನಾವಣೆ ಟೈಮಲ್ಲಿ ಆ ಚಿನ್ಮಯ ಸಾಹೇಬರ್ ಲಾಟ್ರಿ ಹೊಡೆದ್ರು, ಈಗ ಖಾದರ್ ಸಾಹೇಬರ್ ಲಾಟ್ರಿ ಹೊಡೆದ್ರು, ಉಳಿಕಿದವರೆಲ್ಲ.
बसवराज मेरा नंबर कब आएगा ना सर, और बाजू बोलता है राजस्थान में तेरा नंबर नहीं आएगा, मेरा नंबर आएगा ना सर, ಹಿಂಗಾಗಿ ನಂಬರ್ದಾಗ ಅದ.
ವೇಟ್ ಮಾಡ್ಬೇಕು, ಏನು ಮಾಡಕ್ಕಾಗಲ್ಲ, ವೇಟ್ ಮಾಡ್ಲೇಬೇಕು. ರಾಜಕೀಯ ಪಕ್ಷದಲ್ಲಿ ಕಾಯುವುದು ಒಂದೇ ಪರಿಹಾರ, ಅದಕ್ಕೆ ಔಷಧ, ಅದು ಬಿಟ್ರೆ ಬೇರೆ ಇಲ್ಲ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ. ವಂದನೆಗಳು.